ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ವತಿಯಿಂದ ಇಂದು ನಡೆದ ಚುನಾವಣೆಯಲ್ಲಿ ಜಯಗಳಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಶುಭ ಹಾರೈಸಿದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ರಾಜ್ಯ ಅಧ್ಯಕ್ಷರಾದ ಎಲ್ ನಾಗರಾಜ್ ರವರು ನೂತನವಾಗಿ ಆಯ್ಕೆಯಾದ ಎಲ್ಲ ಸದಸ್ಯರಿಗೆ ಶುಭ ಹಾರೈಸಿದರು.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಬಹಳಷ್ಟು ವಿದ್ಯಾರ್ಥಿಗಳನ್ನು ಉತ್ಪಾದನೆ ಮಾಡಿದಂಥ ಈ ಒಂದು ಸಂಸ್ಥೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ. ಈ ಸಮಾಜನ ಸ್ಥಾಪನೆ ಮಾಡಿದಂಥ ಮಹನೀಯರಿಗೆ ಮೊದಲನೇದಾಗಿ ನಾನು ವಂದನೆಗಳನ್ನು ಅರ್ಪಿಸಿ, ಅವರ ಮಾಡಿದಂಥ ಒಂದು ಸಾಧನೆ, ವಿಶ್ವಕರ್ಮ ಜನಾಂಗ ಅತ್ಯಂತ ವಿದ್ಯಾವಂತರಾಗಿದ್ದಾರೆ. ಈಗಾಗಲೇ ನಮ್ಮ ಪಕ್ಕದಲ್ಲಿರುವಂಥ ರುದ್ರಾಚಾರ್ಯವರು ಬಿ ಎಲ್ ಎಲ್ ಬಿ ವಕೀಲರು, ಹಿರಿಯ ವಕೀಲರು, ಕರ್ನಾಟಕದ ಉಚ್ಚ ನ್ಯಾಯಾಲಯದ ವಕೀಲರವರು, ಅವ್ರನ್ನೆಲ್ಲರನ್ನೂ ಕೊಟ್ಟಂಥ ಕೊಡುಗೆ ಕೊಟ್ಟಂಥ ಈ ಒಂದು ನೆನಪು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿದೆ. ಇಲ್ಲಿ ಮಕ್ಕಳಿಗೋಸ್ಕರ ಅಂದರೆ ವಿದ್ಯಾವಂತರಾಗೋದಕ್ಕೋಸ್ಕರ ಇದು ಕಟ್ಟಿರುವಂಥ ವಿಶ್ವಕರ್ಮ ಸಮಾಜ. ಈ ಸಮಾಜ ಇನ್ನೂ ಭಾಳಷ್ಟು ಅಂತ ಎತ್ತರಕ್ಕೆ ಬೆಳಿಬೇಕು. ಈ ಸಮಾಜದಲ್ಲಿ ಯಾವುದೇ ಅಕ್ರಮಗಳಾಗಬಾರ್ದು, ಯಾವುದೇ ಒಂದು ಮೋಸ ಲೋಪಗಳು ಆಗಬಾರ್ದು. ಇದನ್ನು ಭಾಳಷ್ಟು ಈಗೇನು ಗೆದ್ದಿದ್ದಾರೆ, ಈ ಗೆದ್ದಿರುವಂಥ ಟೀಮು ಶುಭಾಶಯನ ಕೋರಿ ಅವರಿಗೆ ನಾನು ಒಂದು ವಿಚಾರ ಹೇಳ್ತೀನಿ. ಈ ವಿಚಾರ ಕರ್ನಾಟಕ ರಾಜ್ಯಾದ್ಯಂತ ಇವರು ಪ್ರಚಾರ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಸದಸ್ಯರನ್ನ ಸೇರಿಸ್ಕೊಂಡು, ಈಗೇನು ಸಾವಿರದ ನಲವತ್ತು ಏನು ಮತಗಳಾಗಿತ್ತು, ಈ ಮತಗಳಿಗೆ ನಾ ಹತ್ತು ಸಾವಿರದ ನಾನ್ನೂರು ಮತಗಳು ಒಂದು ಕ್ಷೇತ್ರದಲ್ಲಿ ಆಗುವಂಥ ಕೆಲಸನ ಇವರು ಮಾಡಬೇಕು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಏನು ಅನುಕೂಲಗಳು ಮಾಡಬೇಕು, ಯಾರ್ಯಾರಿಗೆ ಏನೇನು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಹಸಿವಿನಲ್ಲಿ ಬಳಸದೆ, ಈಗ ಈಗೇನು ನಮ್ಮ K S Prabhakar I A S officer ಏನಿದ್ದರು ಅವರು ಭಾಳಷ್ಟು ಒಳ್ಳೆ ಕೆಲಸನ ಮಾಡಿ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಹಸಿವು ನೀಗಿದ್ದಾರೆ, ನೀಗಿಸಿದ್ದಾರೆ. ಆ ಹಸಿವನ್ನ ಈಗ ಬಂದಂಥ ಎಲೆಕ್ಟ್ ಆಗಿರುವಂಥವ್ರು ಆ ಹಸಿವನ್ನ ನೀಗಿಸಿ ಹೆಚ್ಚಿನ ವಿದ್ಯಾಭ್ಯಾಸ ಅವ್ರಿಗೆ ದೊರಕಬೇಕು. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಏನು ಈ ರಾಜ್ಯ ಸರ್ಕಾರಕ್ಕೆ ಏನು ಮನವಿಯನ್ನು ಸಲ್ಲಿಸಿ ಈ ರಾಜ್ಯ ಸರ್ಕಾರದಲ್ಲಿ ಪಡಿಬೇಕಾಗಿದ್ದಂಥ ಎಲ್ಲ ಅನುಕೂಲಗಳನ್ನ ರಾಜ್ಯ ಸರ್ಕಾರದಿಂದ ಪಡಿಬೇಕು. ಜೊತೆಗೆ ಏನು ಎರಡು ಎಕರೆ ಜಮೀನು ತಗೊಂಡಿದ್ದಾರೆ ಇವರು, ತಗೊಂಡಿದ್ದಾರೆ ಬಿಡದಿಯಲ್ಲಿ, ಅಲ್ಲಿ ಒಂದು ಒಳ್ಳೆಯ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ರಾಜ್ಯ ಸರ್ಕಾರದಿಂದ ಹಣ ಪಡೀಲಿಕ್ಕೆ ಸನ್ಮಾನ್ಯ ಶ್ರೀ ರುದ್ರಾಚಾರ್ಯರು ಅವರ ನೇತೃತ್ವದಲ್ಲಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು. ಈ ಕಾರ್ಯಕ್ರಮ ಆಗಬೇಕು ಅಂದರೆ ರುದ್ರಾಚಾರ್ಯರು ಈ ಟೀಮಲ್ಲಿ ಇರಬೇಕು. ಈ ಟೀಮಲ್ಲಿದ್ದರೆ ಎಲ್ಲ ಒಂದು ನಾವೆಲ್ಲ ಒಗ್ಗಟ್ಟಾಗಿ ಏನು ನಾವು ಮೂವತ್ತೈದು ಲಕ್ಷ ಜನ ವಿಶ್ವಕರ್ಮರಿದ್ದೀವಿ, ನಾವೆಲ್ಲ ಒಗ್ಗಟ್ಟಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಈ ಒಂದು ವಿಶ್ವಕರ್ಮ ಸಮಾಜ ಬೆಳಿಬೇಕು. ಅದೇ ರೀತಿ ನಮ್ಮ ಏನು ಸಂಘ ಸಂಸ್ಥೆಗಳಿದೆ, ಆ ಸಂಘ ಸಂಸ್ಥೆಗಳು ಎಲ್ಲರೂ ಒಗ್ಗಟ್ಟಾಗಿ ವಿಶ್ವಕರ್ಮ ಸಮಾಜನ ಸಪೋರ್ಟ್ ಮಾಡಿ ಬೆಳೆಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
Thanks.
ಪ್ರಕಟಿಸಿದೆ. ಈರಾಚಾರಿ ಎಂ ನೂರ ಮೂವತ್ತೆಂಟು, ಈಶ್ವರಾಚಾರ್ ಎಂ ಪಿ ಎಂಟುನೂರ ನಲವತ್ತೆರಡು.
ಉಮೇಶ್ ಬಿ ಎಂಟುನೂರ ನಲವತ್ತೈದು, ಕೃಷ್ಣಾಚಾರಿ ಎನ್ ನೂರ ಹತ್ತು, ಚಂದ್ರಶೇಖರಾಚಾರಿ ಕೆ ಎಂಟುನೂರ ಹದಿನಾಲ್ಕು, ಡಾಕ್ಟರ್ ಚೆನ್ನಯ್ಯ ವಿಶ್ವಕರ್ಮ ನೂರ ನಲವತ್ತೆಂಟು, ನಾಗರಾಜಾಚಾರಿ ಎಸ್ ಎಂಟುನೂರ ಐದು, ನೀಲಕಂಠಾಚಾರ್ ಕೆ. ನೂರ.